ಹಲೋ ಫ್ರೆಂಡ್ಸ್, ನಮಸ್ಕಾರ. Top cricket updates ಗೆ ಸ್ವಾಗತ. ಸೌರವ್ ಗಂಗೂಲಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ T20 world ಕಪ್ಗೆ ಯಾರು ನಿಮಗೆ ಕ್ಯಾಪ್ಟನ್ ಆಗಬೇಕು ಅಂತ ಅವ್ರನ್ನ ಪ್ರಶ್ನೆ ಕೇಳಿದಾಗ, ಅಂದರೆ ಹಾರ್ದಿಕ್ ಪಾಂಡ್ಯನ ಅಥವಾ ರೋಹಿತ್ ಶರ್ಮಾನ, ಈಗ ಇಬ್ಬರೇ ಚಾಯ್ಸ್ ಇರೋದು. ಸೊ ಸೂರ್ಯಕುಮಾರ್ ಯಾದವ್ ಚಾಯ್ಸಲ್ಲಿ ಇಲ್ಲ, ಯಾಕಂದರೆ ಹಾರ್ದಿಕ್ ಪಾಂಡ್ಯ ಅಹೆಡ್ ಇದ್ದಾರೆ ಸೂರ್ಯಕುಮಾರ್ ಯಾದವ್ಗಿಂತ. ಆದರೆ ಸೂರ್ಯಕುಮಾರ್ ಯಾದವ್ಗಿಂತ ಈಗ ಅಹೆಡ್ ಆಗಿ ಬಂದಿರೋದು ಯಾರು ಅಂತಂದರೆ ಅದು ರೋಹಿತ್ ಶರ್ಮಾ. ಸೊ ಅವರು ಕೂಡ, ಸೌರವ್ ಗಂಗೂಲಿ ಕೂಡ ರೋಹಿತ್ ಶರ್ಮಾನ ಹೆಸರು ಎತ್ತಿದ್ದಾರೆ. ನಂಗೆ ರೋಹಿತ್ ಶರ್ಮಾನೇ ಕ್ಯಾಪ್ಟನ್ ಆದರೆ ಒಳ್ಳೆಯದು, ಜೊತೆಗೆ ಅವರು ಒಂದು ಅವಕಾಶ, ಸೆಕೆಂಡ್ ಅವಕಾಶ ಸಿಕ್ತಂಗೆ ಆಗುತ್ತೆ. ODI world cup ಸೋತಿದ್ದಾರೆ, ಬಟ್ ಅವ್ರಿಗೆ ಅದ್ರದ್ದು ಈಗ ಒಂದು ಗೆಲ್ಲಬೇಕು ಅನ್ನೋ ಹಸಿವು ಜಾಸ್ತಿ ಇರುತ್ತೆ. ಇವ್ರಿಗಿಂತ, ಹಾರ್ದಿಕ್ ಪಾಂಡ್ಯಗಿಂತ ರೋಹಿತ್ ಶರ್ಮಾ ಬೆಟರ್ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ನಿಮ್ಮ ಪ್ರಕಾರ T20 world cup ಅಲ್ಲಿ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಸೆಕೆಂಡ್ ಅಪ್ಡೇಟ್ ಬಂದು ICC test ranking ಬಿಟ್ಟಿದ್ದಾರೆ. ಅದರಲ್ಲಿ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಬ್ಯಾಟ್ಸ್ಮನ್ ರ್ಯಾಂಕಿಂಗಲ್ಲಿ ಸ್ವಲ್ಪ ಮೇಲ್ಗಡೆ ಶಿಫ್ಟ್ ಆಗಿದ್ದಾರೆ. ಸೊ ಏನೇ number 1 player, number 1 test batsman Kane Williamson ಇದ್ದಾರೆ 864 ಪಾಯಿಂಟ್ಸಲ್ಲಿ. ಅದೇ ನಮ್ಮ ವಿರಾಟ್ ಕೊಹ್ಲಿ ಅವರು 3 ಪಾಯಿಂಟ್ ಮುಂದೆ ಬಂದಿದ್ದಾರೆ. ಹೋದ ಸರಿ ಅವರು 9ನಲ್ಲಿ ಇದ್ರು, ಸೊ ಈಗ 6th ranking ಬಂದಿದ್ದಾರೆ. ವಿರಾಟ್ ಕೊಹ್ಲಿ 775 ಪಾಯಿಂಟ್ಸ್ ಇದೆ. ಈಗ ಸೌತ್ ಆಫ್ರಿಕಾ ಮೇಲೆ ಚೆನ್ನಾಗಿ ಆಡಿರೋದ್ರಿಂದ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾದು ಪಾಯಿಂಟ್ಸು ಜಾಸ್ತಿ ಆಗಿ ಅವರು ರ್ಯಾಂಕಿಂಗ್ ಕೂಡ ಮೇಲ್ಗಡೆ ಬಂದಿದ್ದಾರೆ. ಸೊ ಆದಷ್ಟು ಬೇಗ ಇಂಗ್ಲೆಂಡ್ ವಿರುದ್ಧ 5 ಟೆಸ್ಟ್ ಸೀರೀಸ್ ಮ್ಯಾಚ್ ಇರೋದ್ರಿಂದ ಅಲ್ಲಿ 5 ಮ್ಯಾಚಲ್ಲಿ ತುಂಬ ರನ್ಸ್ ಹೊಡೆದು ಇವರಿಬ್ಬರು ಹತ್ತತ್ರ ನಂಬರ್ 1 ನಂಬರ್ 2 ಬರೋ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಸೊ ಮತ್ತು ರೋಹಿತ್ ಶರ್ಮಾ ಬಂದು 14ನೇ ರ್ಯಾಂಕಲ್ಲಿದ್ದರು, ಈಗ 10ನೇ ರ್ಯಾಂಕಿಗೆ ಬಂದಿದ್ದಾರೆ ಅವರು. ಅಂದರೆ ಟಾಪ್ 10ನಲ್ಲಿ ಇಬ್ಬರು ಈಗ ನಮ್ಮ ಮೇಯ್ನ್ ಲೆಜೆಂಡ್ ಬ್ಯಾಟ್ಸ್ಮನ್ಗಳು ಬಂದಿದ್ದಾರೆ. ರೋಹಿತ್ ಶರ್ಮಾ ಪಾಯಿಂಟ್ ಬಂದು 748 ಇದೆ. ಮತ್ತು ಬೌಲರ್ಸ್ ರ್ಯಾಂಕಿಂಗ್ ಕೂಡ ಬಂದಿದೆ. ಟೆಸ್ಟ್ ರ್ಯಾಂಕಿಂಗಲ್ಲಿ ರವಿಚಂದ್ರನ್ ಅಶ್ವಿನ್ ನಂಬರ್ 1 ಬೌಲರ್ ಆಗಿದ್ದಾರೆ. ಜಸ್ಪ್ರೀತ್ ಬುಮ್ರಾ ನಂಬರ್ 4th ಪೊಸಿಷನ್ಗೆ ಬಂದಿದ್ದಾರೆ, 787 ಪಾಯಿಂಟ್ ಇದೆ. ಅವ್ರಿಗೂ ಕೂಡ ಒಂದೊಳ್ಳೆ ಅವಕಾಶ ಇದೆ ನಂಬರ್ 1 ಟೆಸ್ಟ್ ಬೌಲರ್ ಆಗೋಕ್ಕೆ. ಬಟ್ ಅಶ್ವಿನ್ ಅಣ್ಣ ಅವ್ರದ್ದು 863 ಪಾಯಿಂಟ್ಸ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಅದಾದಮೇಲೆ ನಮ್ಮ ರವೀಂದ್ರ ಜಡೇಜಾ ಕೂಡ 5ನೇ ರ್ಯಾಂಕಿಂಗಲ್ಲಿದ್ದಾರೆ ಟೆಸ್ಟ್ ಬೌಲರ್ ರ್ಯಾಂಕಿಂಗಲ್ಲಿ, ಅವರು 774 ಇದೆ. ನೆಕ್ಸ್ಟ್ ಅಪ್ಡೇಟು, sanjaymanjrekar ಅವರು ವಿರಾಟ್ ಕೊಹ್ಲಿ ಬಗ್ಗೆ 12 ವರ್ಷದ ಹಿಂದೆ ಒಂದು ಟ್ವೀಟ್ ಮಾಡಿರೋದನ್ನ ಈಗ ವೈರಲ್ ಆಗ್ತಾ ಇದೆ. ಆ ಟ್ವೀಟ್ಗೆ ಒಂದು ಫೋಟೋ ಹಾಕ್ತೀನಿ ನೋಡಿ. ಅದರಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂದರೆ, I would still drop VVS, ಅಂದರೆ VVS Lakshman ಅವಾಗ 12 ವರ್ಷದ ಹಿಂದೆ ಅವರು ಇನ್ನೂ ಟೆಸ್ಟ್ ಟೀಮಲ್ಲಿದ್ದರು, ಅವ್ರನ್ನ ನಾವು ಡ್ರಾಪ್ ಮಾಡೋಣ, ಮತ್ತು ರೋಹಿತ್ಗೆ ಅವ್ರಿಗೆ ನೆಕ್ಸ್ಟ್ ಟೆಸ್ಟಲ್ಲಿ ಚಾನ್ಸ್ ಕೊಡೋಣ ರೋಹಿತ್ ಶರ್ಮಾಗೆ, ಸ್ವಲ್ಪ ಇದು ಲಾಂಗ್ ಟರ್ಮ್ ಪ್ಲ್ಯಾನ್ಗೋಸ್ಕರ. ಮತ್ತು give Virat one more test, just to be sure he does not belong here. ಅಂದರೆ ವಿರಾಟ್ ಕೊಹ್ಲಿಗೆ ಇನ್ನೊಂದು ಚಾನ್ಸ್ ಕೊಡೋಣ, ಯಾಕೋ ಅವರು ಈ ಟೆಸ್ಟ್ಗೆ ಸೂಟ್ ಆಗಲ್ಲ ಟೆಸ್ಟ್ ಫಾರ್ಮೇಟ್ಗೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವಾಗ. ಅದು ಇವಾಗ ವೈರಲ್ ಆಗ್ತಿದೆ. ಯಾಕೆ ಅಂತಂದರೆ ರೀಸೆಂಟಾಗಿ ಸೌತ್ ಆಫ್ರಿಕಾ ಮೇಲೆ ಇಂಡಿಯಾ ಟೆಸ್ಟ್ನ ಗೆದ್ದು ಮತ್ತು ಸೀರೀಸ್ನ ಡ್ರಾ ಮಾಡ್ಕೊಂಡು ಬಂದಾಗ ಒಂದು sanjaymanjrekar ಅವರು ಈಗ 2023ರಲ್ಲಿ ಒಂದು ಟ್ವೀಟ್ ಮಾಡಿದರು, thank God we have a Virat Kohli ಅಂತ. ಅಂದರೆ ವಿರಾಟ್ ಕೊಹ್ಲಿ ಇದ್ದಾರೆ ನಮ್ಮ ಜೊತೆ, ಅದೇ ನಮ್ಮ ಅದೃಷ್ಟ. Sanjay Manjrekar praises super star for proving he is India's best test batter. ಈ ಥರ ಒಂದು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ನೋಡಿದ್ರೆ ಹೇಗೆ ಬದಲಾಗುತ್ತೆ ಒಬ್ಬರ ಮೇಲೆ ಇರೋ ಅಭಿಪ್ರಾಯಗಳು ಅಂತ. ಅಂದರೆ ಅವಾಗ ಯಂಗ್ಸ್ಟರ್ ಆಗಿದ್ದಾಗಲೇ ಬೇಗ ಅವ್ರ ಮೇಲೆ ತೀರ್ಮಾನಗಳನ್ನ ತಗೋಬಾರ್ದು, ಅವ್ರಿಗೆ ಸ್ವಲ್ಪ ಲಾಂಗ್ ರನ್ ಕೊಟ್ಟು ನೋಡಬೇಕು. ಒಂದು 10 ಮ್ಯಾಚ್ ಕಂಟಿನ್ಯೂಸ್ ಈ ಥರ ಕೊಟ್ಟಾಗ ಅವ್ರು ಏನಾದ್ರು ಪ್ರೂವ್ ಮಾಡೋಕ್ಕೆ ಸಾಧ್ಯ. ಫಸ್ಟೇ ಆ ರೀತಿ ಸ್ಟೇಟ್ಮೆಂಟ್ ಅವಾಗ ಕೊಟ್ಟಿದ್ರು. ಅದು ಇವತ್ತೊಂದು ದಿನ ಜಗತ್ತಿನಲ್ಲೇ ನಂಬರ್ 1 ಅಂತ ಹೇಳ್ಬೋದು ಎಲ್ಲ ಫಾರ್ಮ್ಯಾಟ್ಗಳಲ್ಲೂ ವಿರಾಟ್ ಕೊಹ್ಲಿ.